ಕೊಡೋದಾಗಲ್ಲ ನೋಡ್ ನನಗೆ.
ಹೆಂಗ್ ಕೊಡಂಗಿಲ್ಲ ಅಂತ ನಾನು ಇವತ್ತು ನೋಡೇ ಬಿಡ್ತೀನಿ.
ಏನ್ ಮಾತಾಡ್ತಾರೋ ಅವ್ವ ಮಗ. ಈಗಿನ 3 ಎಕರೆ ಇದ್ದಿದ್ದ ತೋಟ 200 ಎಕರೆ ಆಗ್ಬೇಕಾದ್ರೆ ಕಾರಣ ಆ ರಾಮ ಲಕ್ಷ್ಮಣ. ಇವ್ ಸಾಲಿ ಕಲಿತಾನ ನನ್ನ ಮಗ ಅಂತೇಳಿ 7 ಲಕ್ಷ 10 ಲಕ್ಷ ಕೊಟ್ಲು. ಈಗ ಮತ್ತೆ ಬಿಸ್ನೆಸ್ 10 ಲಕ್ಷ ಅಂದ್ರೆ ಅದೇನಾಗೋ ಮಾತಲ್ಲ. ಪರದೇಶ ಮಕ್ಳ ತಾನು ಜಾಯ್ಕ್ ಮಾಡಿದ್ದಕ್ಕೂ ಅವ್ರು ನಮ್ಗೆ ಚಲೋ ಮಾಡ್ಯಾರ. ಈ ಇದ್ದ ಆಸ್ತಿಯಾಗ ಅವ್ರಿಗೆ ಒಂದು ಸ್ವಲ್ಪ ಹಚ್ಚಿ ಆ ರಾಮಗ ಒಂದು ಮದ್ವೆ ಮಾಡಿ ಅವ್ರ ಬಾಳೇನೋ ಮೆಟ್ಟಿಗೆ ಹಚ್ಚಬೇಕು. ಆ ದೇವ್ರು ಏನು ಮಾಡ್ತಾನೆ ಮಾಡ್ತಾನ, ನಮ್ಮ ಕೈಯಾಗ್ರೆ ಏನೈತಿ. ಯಾಕಂದ್ರ ಊರಾಗೆಲ್ಲ ನಾನ ಹೇಳೋ, ನಾನ ಕೂತ್ ಹಿಂಗೆ ಮಾಡಿದ್ರ ಧರ್ಮ ಅಲ್ಲ ಅದು. ಎಲ್ಲ ಗುರುಪಾದಪ್ಪ ಮುತ್ಯಾಗ ಬಿಟ್ಟಿತ್ತು.
ಲಸ್ಮಾ ನೋಡು, ಅವ್ವಾರ್ ಬೇದ್ರ ಊಟ ಒಂದ್ ಸ್ವಲ್ಪ ಲೇಟ್ ಮಾಡಿ ಕೊಟ್ರ ಭಾಳ ಗೌಡ್ರ ಮುಂದೆ ಹೇಳಕ್ ಹೋಗ್ಬೇಡ.
ಅಣ್ಣ. ಹಾಂ. ಹಾಂ ಅಣ್ಣ. ಹಾಂ.
ಯಾಕತ್ ಕೇಳು, ಮೊದಲ ಅವರು ಸಿಡಕ್ ಪಕ್ ಸಿಡಕ್ ಪಕ್ ಮಾಡ್ತಾರ, ಸಿಟಿಗೇರ್ತಾರ, ಆ ಬೈತಾರ.
ಹಾಂ ಅಣ್ಣ. ಹಾಂ.
ಆ ನೋಡು, ನಾವ್ ಅನ್ಕಾರ ಯಾರು ದಿಕ್ಕಿಲ್ದಾರ ಟೈಮ್ನ್ಯಾಗ ನಮ್ಗೆಲ್ಲ ಪ್ರೀತಿ ಮಮಕಾರ ಎಲ್ಲ ತೋರ್ಸ್ಯಾರ.
ಹಾಂ.
ಆ ಅವ್ರ ಮನ್ಯಾಗ ಜಗಳ ಹಚ್ಚಿ ಅವ್ರ ಮೋಜ ನೋಡುದ್ ಬ್ಯಾಡ ತಮ್ಮ.
ಹಾಂ.
ಆ ನೋಡು, ಇನ್ ಮುಂದೆ ಏನ ಅವ್ರಂದ್ರು ಬತ್ತು ಆಡಿದ್ರು ಬತ್ತು, ಗೌಡ್ರಿಗೆ ಏನು ಹೇಳಕ್ ಹೋಗ್ಬೇಡ, ಏನೂ ಇಲ್ಲ. ಆ
ಇಲ್ಲಣ್ಣ, ಏನೂ ಅಲ್ಲ.
ನಡಿ ಹೋಗುನು ತಮ್ಮ, ನಡಿ.
ಅಣ್ಣ.
ಗೌಡ್ರು ಇಲ್ಲೇ ಕೂತಾರು.
ಹೌದಣ್ಣ, ಕಟ್ಟಿ ಮೇಲೆ ಕೂತಾರ.
ಗೌಡ್ರ ಗೌಡ್ರ
ಹೋಯ್ ಬಂದ್ರಿಂದ ದವಾಖಾನಿಗೆ ಏನೇ ಇದ್ರ
ಹ್ಞೂ ರೀ ಗೌಡ್ರ, ಹೋಗಿ ಬನ್ನಿ. ಏನಿಲ್ರಿ, ಜ್ವರ ಬಂದಾವತ್ರಿ, ಆ ಗುಳಿಗೆ ಇಂಜೆಕ್ಷನ್ ಕೊಟ್ರಿ.
ಸ್ವಲ್ಪ ಮಕ್ಕೋತಮ್ಮ, ಊಟ ಗೀಟ ಮಾಡು, ಊಟ ಗೀಟ ಮಾಡಿ ಮಕ್ಕೋ.
ಹ್ಞೂ ರೀ ಗೌಡ್ರ.
ಗುಳಿಗೆ ಔಷಧ ಕೊಟ್ಟಾರಲ್ಲ?
ಹಾಂ, ಕೊಟ್ಟಾರ.
ನಡಿತಮ್ಮ, ನೀವು ಊಟ ಮಾಡಿ ನಡಿ.
ಹಾಂ.
ಗೌಡ್ರ ಹಿಂಗ್ಯಾಕೆ ಸಾಪ್ ಕಾಯ್ ಕೂತೀರಿ?
ಏನಿಲ್ಲಪ್ಪ,
ಸಣ್ಣ ಗೌಡ್ರದು ಏನ್ರಿ ಅಂದ?
ಏನ್ ನಡೆಯುವತ್ತಮ್ಮ ಹಂಗ ಸಂಸಾರ ಅಂದ್ಬಳಕ್ ನಡುವ. ನೀವೇನ್ ತಲೆಯಾಗ ಹಾಕೋಬ್ಯಾಡ್ರಿ, ಹೋದ್ ಊಟ ಮಾಡೋಗು.
ಇಲ್ರಿ ಗೌಡ್ರ, ಹಿಂಗ್ ಸಾಪ್ ಮೋರಿ ಮಾಡ್ಕೊಂಡ್ ಇಲ್ಲಿ ಯಾಕೆ ಕೂತ್ರಿ? ಕುರ್ಚೇರಿ ತೊಗೊಂಬರ್ಲಿ ಅಂತ.
ಬ್ಯಾಡಪ್ಪ, ಊರಂದಳ ಒಂದ್ ಸ್ವಲ್ಪ ಕಿರಿಕಿರಿ.
ಇರ್ಲಿ ಬಿಡ್ರಿ ಗೌಡ್ರ, ಊರಂತೆಲ್ಲ ತೊಗೊಂಡ್ ತಲೆ ತೊಗೊಂಡ್ ನೀವ್ ಯಾಕೆ ಇದು ಮಾಡ್ತೀರಿ? ನಡ್ರಿ ಒಳಗ್ ನಡ್ರಿ, ಇಲ್ಲಿ ಕುರ್ಚೇರಿ ತೊಗೊಂಬ ಅನ್ಕೊಲ್ಲಿ.
ಬ್ಯಾಡತಮ್ಮ ಬ್ಯಾಡ, ಊಟ ಗೀಟ ಮಾಡು. ಊಟ ಗೀಟ ಮಾಡಿ ಅವ ತಮ್ಮ ಗುಳಿಗೆ ತಗೊಂಡಾನ ಇಲ್ಲಿ ನೋಡು.
ಹ್ಞೂ ರೀ.
ಅಲ್ಲ, ಈಗ ಹೋಗಿ ಅವ್ವಾರನ್ ರೊಟ್ಟಿ ಕೇಳಿದ್ರೆ ಮತ್ತೆ ಸಿಟ್ಟಿಗೆ ಇರೋದು ಏನ್ರಿ ಅಂದ್ಗಿಂದಾರ. ನನಗೆ ನಡೀತೈತಿ ತಮ್ಮ ಗುಳಿಗೆ ಸಂಬಂಧ ಯಾಕೋ ಅಲ್ದಾಕ ಕೇಳಬೇಕತ್ತ. ಏನ ತಾರು ಕೇಳಿದ್ರ ಆತ. ಅವರ
ಹೇಳ್ರಮ್ಮನ.
ಇದು ರೀ ಊಟ ಕಟ್ ಕೊಡ್ರಿ.
ಸರಿ ಕುಂದ್ರ ನಡ್ರಿ, ತಗೊಂಬರ್ತೇನೆ.
ಲಸ್ಮಾನ ಲಸ್ಮಾನ, ಏ ಲಸ್ಮಾನ, ಹೇಳ ಹೇಳ, ಅವ್ವಾರು ಊಟ ತೊಗೊಂಬರ್ತಾರ, ಊಟ ಮೊನ್ನೆ ತೆಗಿ ಹೇಳಿದನ.
ಇಲ್ಲ.
ಬಡ ಬಡ ಉಂಡ ಅಲ್ಲಿ ದನಗಳು ಮೈ ತೊಳಿರಿ.
ಹ್ಞೂ ರೀ
ಹ್ಞೂ ಅಣ್ಣ, ದಿನ ಅವಾರ ಮೊಸರ ರೊಟ್ಟಿ ಕೊಡ್ತಿದ್ರು, ಇವತ್ತು ಒಗ್ಗರಣೆ ಅನ್ನ ಕೊಟ್ಟಾರಲ್ಲ ಬಿಸಿ ಬಿಸಿ.
ಹೇಳ್ತಮ್ಮ. ಸಣ್ಣಗೌಡ್ರು ಬೆಂಗಳೂರಿಂದ ಬಂದಾರಲ್ಲ ತಮ್ಮ, ಅದಕ್ಕ ಇವತ್ತ ಒಂದಿಟ್ಟ ಚಲೋ ತೆಗೆ ಮಾಡಿ ಇದು ಮಾಡ್ಯಾರು.
ಹ್ಞೂ ಅಣ್ಣ. ಯಾವಾಗ ಬಂದಾರಣ್ಣ ನೋಡ್ರಿ.
ಮುಂಜಾನೆ ಬಂದಾರಲ್ಲ ತಮ್ಮ,
ನಾನು ನೋಡಿಲ್ಲಣ್ಣ, ಆರಾಮಿಲ್ಲ ಐತ್ಲಾ ಮಲಗೀನಿ ಅದಕ್ಕೆ.
ಅದ ನಾ ಹಾಲು ಹಿಂಡ್ಕೊಂಡೇನು ಬಂದ್ಲ ತಮ್ಮ, ಅವಾಗ ಬಂದಿದ್ರು ಅವ್ರು.
ಹ್ಞೂ ಅಣ್ಣ. ಹಾಂ
ಬ್ಯಾಗ್ ಹೋದ್ ನಾನ ಒಳಗಿಟ್ಟನ, ಸಾವ್ಕಾಸ್ ತಗೋ.
ಅಣ್ಣ.
ಊಟ ಅನ್ಕಾರ ಮಾಡಿದಂಗ ಆತು.
ಹಾಂ
ನೀನ್ ದನಗಳ ವ್ಯವಸ್ಥೆ ಮಾಡು, ನಾಟ್ ಹೋಗಿ ಬಾಟಿ ತೊಗೊಂಬರ್ತನು.
ಹ್ಞೂ ಅಣ್ಣ. ಹಾಂ
ಆ ಎತ್ಕೊಳ್ಳೋದು ನೋಡು, ಕಾಲಾಗೋದು ಹ್ಯಾಂಡಿ ಪಾಂಡಿ ಬಿದ್ದೈತಿ, ಏನ್ ಮಾಡಿತ್ತು? ಹಾ
ಹಾಂ ಹಾಂ.
ಇಲ್ಲೇ ಅದಾನು, ಇಲ್ಲೇ ಒಂದ್ ಸ್ವಲ್ಪ ಮಾತಾಡ್ಮಿ ಒಂದ್ ಜೋಡಿ ಮಾತಾಡಿ ಬರ್ಬರ್ರಿ ಅದಾನ, ಇಲ್ಲೇ ಮಾತಾಡಿ ಆ ಕಡೆ ಹೋಗೋನು. ಮತ್ತೇನಪ್ಪ ರಾಮ, ಮೇವು ಯಾಕ್ತ್ಯಾ?
ಹ್ಞೂ ರೀ.
ಹಾ, ಆರಾಮೈತಿ ಲಕ್ಷ್ಮಣಗ?
ಹ್ಞೂ ಆರಾಮಾಗೈತ್ರಿ ಗೌಡ್ರ.
ಆತಪ್ಪ, ಎಲ್ಲ ಬರೋಬ್ಬರಿ ಐತಿ. ಅವಂಗೋರ್ ತೋರ್ಸ್ಕೋ, ದವಾಖಾನಿಗೆ ಅದು ತೋರ್ಸುತ್ ಬಾ.
ಹ್ಞೂ ರೀ.
ನಿಂದು ಒಟ್ಟು ಮದ್ವಿದ್ ವಿಚಾರ ಮಾಡಾಕತ್ತಾನು.
ನಮ್ಮಂತ ಬಡ್ರಿಗೆ ಯಾರಿಲ್ಲ ಕೊಡ್ತಾರ
ಏ ದುಡ್ದಿರು, ದುಡ್ದಲ್ಲಿ ಐತಿ ಎಲ್ಲ ಆಗೈತಿ. 200 ಎಕರೆ ಐತಿ, ನಿಮ್ಗೊಂದ್ 100 ಎಕರೆ, ನಮ್ಮವಂದ್ 100 ಎಕರೆ ಹಚ್ಚಿ ಬಿಡುನು.
ಗೌಡ್ರ. ಆಸ್ತಿ ಅದು ಏನು ಬ್ಯಾಡ್ರಿ, ನಿಮ್ ಪ್ರೀತಿ ಒಂದ್ ನಮ್ಮ ಮ್ಯಾಲ ಇದ್ರ ಸಾಕ್ರಿ ಗೌಡ್ರ.
ಬ್ಯಾಡ, ಬೆಳೆದಿರಿ ಮಾಡಿರಿ ನೀವು, ಇದ್ರ ದುಡ್ದಿದ್ದೆಲ್ಲ ನಿಮ್ದ ಮಾಡಬ್ಯಾಡ್ರಿ. ನಿಮಗ್ ಏನ್ ಮಾಡ್ಬೇಕು ನಿಮಗ್ ಮಾಡೋನು, ಅವ್ರಿಗೆ ಇದ್ದಿದ್ದು ಅವ್ರಿಗೆ ಮಾಡೋನು. ಮಾಡಿ ಚಂದಾಗಿ ಇರ್ರಿ. ಹಾ, ಹೋಲ್ ಬಿಡಪ್ಪ.
ರಮ, ನಿನ್ನೊಂದು ಮಾತು ಕೇಳ್ಬೇಕತನು.
ಹೋರಿ ಗೌಡ್ರ. ಕೇಳ್ರಿಲ್ಲ ಗೌಡ್ರ.
ರಮ, ಮದ್ವಿ ಒಂದು ಮಾಡ್ಬೇಕತ್ತನಪ್ಪ ನಿಮಗ.
ಹಾಂ ರೀ ಗೌಡ್ರ. ಮದುವೆ ಅದು ಏನ್ ಬ್ಯಾಡ್ರಿ ಗೌಡ್ರ.
ಹೇ, ಹಂಗ್ಯಾಂಗೋ ನಿಮ್ಮ ಕಾಲ್ ಮ್ಯಾಗ ನೀವು ನಿಂದಿರ್ಬೇಕು ಬ್ಯಾಡ. ನೋಡ್ತಿಲ್ಲ ಮನ್ಯಾಗ ಹೆಂಗೈತಿ, ನಿಮ್ಮ ಗೌಡ್ತಿಯರ್ ಹೆಂಗ್ ಮಾಡ್ತಾರ?
ಅವ್ ಭಾಳ ಚಲೋ ಅದಾರ್ರಿ ಗೌಡ್ರ ಅವ್ರೇನು.
ಏ ಬಿಡು, ನೋಡ್ತನ ಕೇಳ್ತನು. ಅದಕ್ಕ ನಿಮ್ಮ ಕಾಲ್ ಮ್ಯಾಗ ನೀವು ನಿತ್ರಿ ಅಂದ್ರ ಚಲೋ ಆಕೈತಿ. ಇಲ್ಲೇ ಮಗಲ್ ನಮ್ಮ ಊರ್ ಮಗ್ಲ ತೆಗಣಿ ಬಿದ್ರ್ಯಾಗ ಒಂದ್ ಹೆಣ್ಣು ಐತಿ ನೋಡಿ, ನಿಮಗ ಒಂದ್ ಚಲೋ ತಂಗಿ ಮದ್ವಿ ಮಾಡಿ ನಿಮ್ಗೊಂದು 100 ಎಕರೆ ಆಸ್ತಿನೂ ಹಸ್ತನು, ಒಂದ್ ಮನಿನೂ ಕೊಡ್ತನು, ಆರಾಮ್ ಇದ್ದು ಬಿಡ್ರಿ.
ಬ್ಯಾಡ್ರಿ ಗೌಡ್ರ, ಅದೆಲ್ಲ ಯಾಕೆ ಬೇಕ್ರಿ? ನೀವು ಹೆಂಗ್ ಮಾಡ್ತೀರಿ ಮಾಡ್ರಿ ಗೌಡ್ರ, ನಿಮ್ ಎದುರು ಹತ್ತು ಅಂತ ನಾವ್ ಅಲ್ರಿ ಗೌಡ್ರ.
ಆಯ್ತು ತಗೋ, ಈಗ ನಾನು ನಾಳೆ ಸೋಮವಾರ ಅವ್ರ ಜೋಡಿ ಮಾತಾಡ್ತಾನ. ಮಾತಾಡಿ ಮಂಗಳವಾರದ ಹೋಗಿ ಅದೊಂದು ಗಟ್ಟಿ ಮಾಡ್ಕೊಂಡ್ ಬಂದ್ ಬಿಡುನು. ಆ ಕಡೆ ನೋಡ್, ಮನಿ ಕಡೆ ಅವ್ನ ಗುಳಿಗೆ ಔಷಧ ಕೊಡ, ನಾನು ಒಟ್ಟು ಊರಾಗ ಹೋಗಿ ಬರ್ತಾನ.
ಹ್ಞೂ ರೀ. ಹ್ಞೂ ಹ್ಞೂ. ನೀವು ಒಂದು ಕರ್ ಮಾಡ್ದಂಗ ಆತು. ದನ ಹೋಗಿ ಹೋಗದ.
ಏನ್ರಿ ಇಷ್ಟೊತ್ತ ಎಲ್ಲಿ ಹೋಗಿದ್ರಿ?
ತೋಟದಾಗ ಹೋಗಿದ್ನಿ.
ಹೊರದಾಗ ಹೋಗಿದ್ರ ಮತ್ತೆ ಎಲ್ಲಾರ ಹೋಗಿದ್ರ?
ಏನ್ರಿ ಆಗೈತೆ ನಿನಗ? ಹಿಂಗ್ಯಾಕ್ರಿ ಕೇಳಾಕತ್ತಿ ನನಗ?
ರೀ ನನಗೇನು ಹೇಳ್ಬೇಡ್ರಿ, ಬೆಳಗ್ಗೆಯಿಂದ ಈ ಕಿರಿಕಿರಿ ಒಟ ಒಟ ನನಗೆ ಕೇಳಿ ಕೇಳಿ ಸಾಕಾಗೈತಿ. ಈಗ ಏನ್ ಮಾಡಿದ್ರಿ? ಬ್ಯಾಂಕಿಗೆ ಹೋಗಿದ್ರ ಇಲ್ಲೋ? ರೊಕ್ಕ ತಗೊಂಬಂದ್ರಿ ಇಲ್ಲ?
ಇಲ್ಲ,
ಅಲ್ರಿ ನೀವು ರೊಕ್ಕ ಕೊಡಕ್ ಏನ್ ಮಾಡ್ತೀರಿ? ಹೊರಗಿನವ್ರು ಎಷ್ಟೆಷ್ಟ ಕೊಡ್ತೀರಿ ಅಂತ ಹೆತ್ತ ಮಗು ರೊಕ್ಕ ಕೊಡಕ್ಕಾಗಲ್ಲ ನಿಮಗ?
ಕೊಡಂಗಿಲ್ಲ.
ಮಮ್ಮಿ,
ಕಿಶೋರ್, ಎಲ್ಲಿ ತಯಾರಾದಪ್ಪ?
ನಾನು ಬೆಂಗಳೂರಿಗೆ ಹೋಗ್ತೀನಿ.
ಯಾಕೆ ಬೆಳಗ್ಗೆನೆ ಬಂದಿಲ್ಲ, ಇಷ್ಟು ಬೇಗ ಕೊಟ್ಟಿ?
ನಾನು ನೀನು ಕೂಡಿ ನನ್ನ ಸಂಬಂಧ ಜಗಳಾಡೋದು ಬೇಡ. ನೀವಂತೂ ಪಾಪನ ಕಡೆ ರೊಕ್ಕ ಇಸ್ಕೊಡೋದಾಗೋದಿಲ್ಲ, ಪಾಪ ರೊಕ್ಕ ಕೊಡೋದಿಲ್ಲ. ನಾನು ಹೋಗಿ ಬರ್ತೀನಿ. ನಾನು ಫೋನ್ ಹಚ್ಚಬೇಡಿ, ನಾನು ನಿಮ್ಗೆ ಫೋನ್ ಹಚ್ಚೋದಿಲ್ಲ. ನಾನು ಹೋಗ್ಬಿಡ್ತೀನಿ.
ಕಿಶೋರ್, ಯಾಕೆ ಇಷ್ಟು ಕೋಪ ಮಾಡ್ಕೊಂಡು ನಿಲ್ಲೋ, ನಾ ಮಾತಾಡ್ತೀನಿ ಪಾಪ ಕೂಡ. ರೀ ಅವ್ರ ಏನ್ ಹೇಳತ್ತಾನ ಕೇಳತೈತೆ ನಿಮಗ?
ಏನಾತು?
ರೀ ಕಿಶೋರ ಹೋಗ್ತೀನಂತ ಹೇಳತಾನ, ಇವ ಅಮೌಂಟ್ ಕೊಟ್ಟು ಕಳ್ಸ್ರಿ ಅವನಗ.
ಮುಂಜಾನೆ ಹೇಳಿಲ್ಲ ನಿನ್ಗೆ ಆಗಂಗಿಲ್ಲ.
ಸರಿ ಆಯ್ತು ಬಿಡು, ನೀವು ರೊಕ್ಕ ಕೊಡದಿದ್ರೆ ಪರವಾಗಿಲ್ಲ, ನಾನು ಹೋಗ್ಬಿಡ್ತೀನಿ. ನಾನು ಫೋನ್ ಹಚ್ಚಬೇಡಿ ಮಮ್ಮಿ, ಹೋಗಿ ಬರ್ತೀನಿ.
ಕಿಶೋರ್ ನಿಲ್ಲಪ್ಪ ಕಿಶೋರ್.
ಟಾಟಾ, ಬಾಯ್ ಬಾಯ್.
ರೀ ನೋಡಿದ್ರಲ್ಲ, ನಿಮ್ಮ ಹಠಕ್ಕ ನನ್ನ ಮಗ ಮನಿ ಬಿಟ್ಟು ಹೋಗಾದ.
ಅವಂಗ ಹೋಗಂತ ಹೇಳಿಲ್ಲ ನಾ. ಇಲ್ಲಿ ತ್ವಾಟ ಐತಿ, ದುಡ್ಕೊಂಡ್ ತಿನ್ನಪ್ಪ ಅಂತ ಹೇಳಿ. ಮತ್ತು ಅವನ ಅನಿವಾರ.
ನಿಮಗೆ ಎರಡು ಸಾಕಿದ ಮುದ್ದಿನ ಮಕ್ಕಳ ಹೆಚ್ಚಾದ್ರು, ಇನ್ನು ಹೊಟ್ಟೆ ಹುಟ್ಟಿದ ಮಗ ಹೆಚ್ಚಾಗ್ಲಿಲ್ಲ ನಿನಗ. ನಿಮ್ ಆಟ, ನಿಮ್ ಹುಚ್ಚಾಟ, ನಿಮ್ದು ಇದನ್ನ ನನಗ್ ಏನ್ ನೋಡ್ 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 ಸಾಕಾಗ್ಬಿಟ್ಟೈತಿ. ಏನಾದ್ರು ಮಾಡ್ಕೋರಿ. ಅವ ಆ ಕಡೆ ಹೋದ, ನಾನು ಈ ಕಡೆ ಹೋಗ್ತೀನಿ, ತವ್ರ ಮನೆಗ್ ಹೋಗ್ತೀನಿ ಹಂಗಾದ್ರೆ ನಾನು.
ನನ್ನ ಹೆಂಡ್ತಿ ಹಿಂಗ, ಮಗಾರಿ ಹಂಗೆ ಕಿರಿಕಿರಿ ಹಚ್ಚಾನು. ಮುಂದೆ ಹೆಂಗೆ ನನ್ನ ಇಚ್ಛಾರಿ ಹೆಂಗೆ ನನಗೆ ನಡ್ದೈತಿ. ಯಾಕಂದ್ರೆ ಊರಾಗೆಲ್ಲ ನಾನ ನ್ಯಾಯ ಹೇಳಿ ಬರಾಗ ನನ್ನ ಮನ್ಯಾಗ ಹಿಂಗೆ ನಡೆದು ಹೊತ್ನ್ಯಾಗ ದೇವ್ರು ಏನು ಮಾಡ್ತಾನೆ ಮಾಡ್ತಾನೆ.